ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನಿಂದಲೇ ಕರ್ಮ ಫಲಗಳು ಎಂಬ ಇಪ್ಪತ್ತ ಆರನೆಯ ಉಪನ್ಯಾಸಕ್ಕೆ ಸ್ವಾಗತ. ಮಿಕ್ಕ ಜೀವರುಗಳು ಹುಟ್ಟುವಂತೆಯೇ ಭಗವಂತನು ಹುಟ್ಟುವಂತೆ ತೋರಿದರೂ ಅವನು ಮಾಯೆಯಿಂದಲೇ ಹುಟ್ಟುತ್ತಾನೆ. ಜೀವರಂತೆ ಪ್ರಕೃತಿ ವಶನಾಗಿ ಧರ್ಮ ಅಧರ್ಮಗಳ ಫಲವಾದ ಶರೀರವನ್ನು ಧರಿಸುವುದಿಲ್ಲ. ಅಂದರೆ ಜೀವರು ತಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಧರ್ಮ ಅಧರ್ಮಗಳಿಗೆ ತಕ್ಕಂತೆ ಶರೀರವನ್ನು ಪಡೆಯುವಂತೆ ಭಗವಂತನು ಪಡೆಯುವುದಿಲ್ಲ. ಭಗವಂತನು ತನ್ನ ಇಚ್ಛೆಯ ಮೇರೆಗೆ ತನ್ನದೇ ಮಾಯೆಯಿಂದ ಶರೀರವನ್ನು ಧರಿಸುತ್ತಾನೆ. ಜೀವರ ಶರೀರಗಳು ಅವರ ವಶದಲ್ಲಿ ಇರುವುದಿಲ್ಲ. ಅವರು ಬೇಕೆಂದಾಗ ಅವನ್ನು ಹಿಗ್ಗಿಸುವುದಕ್ಕಾಗಲಿ, ಕುಗ್ಗಿಸುವುದಕ್ಕಾಗಲಿ, ಉಪಸಂಹಾರ ಮಾಡಿಕೊಳ್ಳುವುದಕ್ಕಾಗಲಿ ಆಗಲಾರದು. ಆದರೆ ಭಗವಂತನು ಬೇಕು ಬೇಕಾದ ಶರೀರವನ್ನು ಸಂಕಲ್ಪ ಮಾತ್ರದಿಂದ ಸೃಷ್ಟಿಸಿಕೊಂಡು ತನ್ನ ಲೀಲಾ ಕಾರ್ಯಗಳಿಗೆ ಉಪಯೋಗಿಸಿಕೊಂಡ ಬಳಿಕ ಇಚ್ಛಾ ಮಾತ್ರದಿಂದಲೇ ಅದನ್ನು ಉಪಸಂಹರಿಸಿಕೊಳ್ಳಬಲ್ಲನು. ಹಿರಣ್ಯಕಶಿಪುವಿನ ಚಿತ್ರಹಿಂಸೆಗೆ ಒಳಪಟ್ಟಿದ್ದ ಪ್ರಹ್ಲಾದನನ್ನು ಕಾಪಾಡುವುದಕ್ಕೆಂದು ಕಂಬದಲ್ಲಿ ನೃಸಿಂಹ ರೂಪದಿಂದ ಅವತರಿಸಿ ಅಂತರ್ಧಾನವಾದ ರೀತಿಯನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಇಂದ್ರಾದಿಗಳಿಗೆ ಬಂದಿದ್ದ ದುರಭಿಮಾನವನ್ನು ಕಳೆದು ಅನುಗ್ರಹಿಸುವುದಕ್ಕಾಗಿ ಅದ್ಭುತವಾದ ಯಕ್ಷನ ರೂಪದಿಂದ ತೋರಿಕೊಂಡ ಲೀಲಾ ವಿಗ್ರಹವನ್ನು ಮನದಂದರೆ ಈ ವಿಷಯದಲ್ಲಿ ಭಗವಂತನ ಸರ್ವ ಸ್ವಾತಂತ್ರ್ಯವು ಇನ್ನೂ ಸುಸ್ಪಷ್ಟವಾಗುತ್ತದೆ. ಹೀಗೆ ಭಗವಂತನು ತನಗೆ ವಶವಾಗಿರುವ ಮಾಯೆಯಿಂದ ತನಗೆ ಬೇಕು ಬೇಕಾದ ಶರೀರ ಗ್ರಹಣವನ್ನು ಮಾಡುವನು. ಆ ಶರೀರದಿಂದ ತನಗೆ ಇಷ್ಟ ಬಂದಂತೆ ಧರ್ಮದ ಉದ್ಧಾರಕ್ಕಾಗಿ ಮಾಡಬೇಕಾದ ಕರ್ಮಗಳನ್ನು ಮಾಡುವನು. ಆತನು ಯಾವುದೊಂದು ಶರೀರಕ್ಕಾಗಲಿ ಕರ್ಮಕ್ಕಾಗಲಿ ಎಂದಿಗೂ ಕಟ್ಟುಬಿದ್ದವನಲ್ಲ ಎಂಬ ಜ್ಞಾನವು ಒಂದು ಮಹಾ ತಪಸ್ಸು. ಕೃಚ್ಛ್ರ, ಚಾಂದ್ರಾಯಣ ಮುಂತಾದ ನಿರಶನ ವ್ರತರೂಪವಾದ ತಪಸ್ಸು ಇದು ಜೀವರನ್ನು ಶುದ್ಧರನ್ನಾಗಿ ಮಾಡುವುದೆಂದು ಧರ್ಮಶಾಸ್ತ್ರದಲ್ಲಿದೆ. ಆದರೆ ಭಗವಂತನನ್ನು ಆಶ್ರಯಿಸಿ ಪ್ರಯತ್ನ ಮಾಡುವ ಮಹನೀಯರಿಗೆ ಉಂಟಾಗುವ ಜ್ಞಾನವೆಂಬ ತಪಸ್ಸಿನಿಂದ ಆಗುವ ಮಹಾಶುದ್ಧಿಯು ಮತ್ತೆ ಯಾವ ತಪಸ್ಸಿನಿಂದಲೂ ಆಗಲಾರದು.
ಪರಮಾತ್ಮನ ಯೋಗವು ಭಕ್ತಿಯು ತಪಸ್ಸುಗಳೇ. ಆದರೆ ಜ್ಞಾನವು ಪರಮ ತಪಸ್ಸು. ಆ ತಪಸ್ಸಿನಿಂದ ರಾಗ ದ್ವೇಷ ಭಯಗಳು ಅತ್ಯಂತಿಕವಾಗಿ ತೊಲಗುವವು. ಏಕೆಂದರೆ ನಿತ್ಯ ಶುದ್ಧನಾದ ಭಗವಂತನ ಸ್ವರೂಪವೇ ಜ್ಞಾನಿಗೆ ಬಂದು ಬಿಡುತ್ತದೆ. ಭಗವದ್ಭಾವ ಪ್ರಾಪ್ತಿ ಎಂಬ ಈ ಮಹಾಫಲವು ಮತ್ತೆ ಯಾವ ಸಾಧನದಿಂದಲೂ ದೊರಕಲಾರದು. ಜೀವರುಗಳು ಪ್ರಕೃತಿ ವಶರಾಗುವುದು ಸಹಜವಾಗಿದ್ದರೂ ಅದು ಅಜ್ಞಾನ ದಶೆಯಲ್ಲಿ ಮಾತ್ರ. ಜ್ಞಾನದಿಂದ ಅಜ್ಞಾನವು ತೊಲಗಿದರೆ ಆಗ ಜೀವ ಪರಮಾತ್ಮ ಭೇದವೇ ಇರುವುದಿಲ್ಲ. ಹೀಗೆ ಪರಮೇಶ್ವರನ ಅನುಗ್ರಹವನ್ನು ಪಡೆದವರಿಗೆ ಪರಮೇಶ್ವರ ಭಾವವೇ ಉಂಟಾಗಿ ಬಿಡುತ್ತದೆ. ಇಲ್ಲಿ ಒಂದು ಶಂಕೆ, ಇಂಥ ಉತ್ತಮವಾದ ಜ್ಞಾನವು ಎಲ್ಲರಿಗೂ ಏತಕ್ಕೆ ಲಭಿಸುವುದಿಲ್ಲ? ಜೀವರ ದೃಷ್ಟಿಯಿಂದ ಈ ಶಂಕೆಗೆ ಒಂದು ಸಮಾಧಾನವನ್ನು ಹೇಳುವುದಕ್ಕೆ ಬರುತ್ತದೆ. ಆಯಾ ಜೀವರು ಆಯಾ ಪ್ರಕೃತಿಯನ್ನು ಹೊಂದುತ್ತಾರೆ. ಅವರವರ ಸಂಸ್ಕಾರವು ಅವರವರಿಗೆ ಅಂತಂಥ ಬುದ್ಧಿಯನ್ನು ಕೊಡುತ್ತದೆ ಎಂಬುದೇ ಆ ಸಮಾಧಾನ. ಆದರೆ ಸರ್ವಶಕ್ತನಾದ ಈಶ್ವರನು ಎಲ್ಲದರಲ್ಲಿಯೂ ಸಮವಾಗಿರುವಾಗ ಎಲ್ಲರಿಗೂ ಏತಕ್ಕೆ ಆತ್ಮಭಾವವನ್ನು ಕೊಡುವುದಿಲ್ಲ? ಆತನಿಗೂ ರಾಗದ್ವೇಷಗಳುಂಟೆ? ಈ ಶಂಕೆಗೆ ಸಮಾಧಾನವನ್ನು ಭಗವಂತನು ಹೇಳಿರುವುದನ್ನು ಕೇಳಿರಿ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತ್ಮ್ಯಾನುವರ್ ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಭಗವಂತನು ಸರ್ವಶಕ್ತ ಎಂಬುದು ಖಂಡಿತ. ಆತನ ನಿಯಮವನ್ನು ಬಿಟ್ಟು ಯಾರೊಬ್ಬರೂ ಕದಲಲಾರರು. ಆತನ ನಿಯಮವೇನೆಂದರೆ ಯಾರು ಏನನ್ನು ಕೋರುವರೋ ಅದು ಅವರಿಗೆ ಸಿದ್ಧಿಸಬೇಕು ಎಂಬುದು. ಭಗವಂತನು ಎಲ್ಲರನ್ನೂ ಜ್ಞಾನವನ್ನೇ ಕೋರುವಂತೆ ಮಾಡಬಾರದೇಕೆ ಎಂಬ ಶಂಕೆ ಸರಿಯಲ್ಲ. ಈ ಉಪಾಧ್ಯಾಯರು ಎಲ್ಲ ಹುಡುಗರನ್ನು ತೇರ್ಗಡೆ ಅಂದರೆ ಪಾಸ್ ಮಾಡಿಸುತ್ತಾರೆ. ನಮ್ಮ ಹುಡುಗನನ್ನೇಕೆ ಮಾಡಿಸಬಾರದು ಎಂದು ಆಕ್ಷೇಪಿಸುವುದು ಹೇಗೆ ಸರಿಯಲ್ಲವೋ ಹಾಗೆಯೇ ಈ ಆಕ್ಷೇಪವು ಸರಿಯಲ್ಲ. ಓದದೇ ಇರುವ ಹುಡುಗರನ್ನು, ಅಂದರೆ ಸಾಧನೆ ಮಾಡದಿರುವ ವ್ಯಕ್ತಿಯನ್ನು ಪಾಸು ಮಾಡಿಸುವುದು ಯಾವ ಮೇಷ್ಟರಿಂದಲೂ ಆಗಲಾರದು.
ಬೇಡವೆಂದವರಿಗೆ ಮುಕ್ತಿಯನ್ನು ಕೊಡಲು ಭಗವಂತನಿಂದಲೂ ಆಗಲಾರದು. ಒಬ್ಬ ಸಾಧುಗಳ ಬಳಿಯಲ್ಲಿ ಹಲವು ಜನ ಶಿಷ್ಯರಿದ್ದರು. ಆ ಸಾಧುಗಳು ಎಲ್ಲ ಶಿಷ್ಯರ ಯೋಗಕ್ಷೇಮಗಳನ್ನು ಸಮವಾಗಿಯೇ ವಿಚಾರಿಸಿಕೊಳ್ಳುತ್ತಿದ್ದರು. ಆದರೆ ಆ ಶಿಷ್ಯರಲ್ಲಿ ಒಬ್ಬ ದಡ್ಡನಿದ್ದನು. ಅವನು ಗೀತೆಯನ್ನು ಎಷ್ಟು ಓದಿದರೂ ಅರ್ಥವಾಗುತ್ತಿರಲಿಲ್ಲ. ಅವನನ್ನು ಮಿಕ್ಕ ಶಿಷ್ಯರು ಹಾಸ್ಯ ಮಾಡುತ್ತಿದ್ದರು. ಆದರೆ ಅವನು ಮಾತ್ರ ಯಾರಿಗೂ ಪ್ರತ್ಯುತ್ತರವನ್ನು ಕೊಡದೆ ಗುರುಗಳಲ್ಲಿ ಅಚಲ ಭಕ್ತಿಯನ್ನಿಟ್ಟುಕೊಂಡು ಗೀತೆಯನ್ನು ಪಠಣ ಮಾಡುತ್ತಿದ್ದನು. ಗುರು ಮಹಾರಾಜರು ನನಗೆ ಎಂದಾದರೊಂದು ದಿನ ಅನುಗ್ರಹವನ್ನು ಮಾಡಿದರೆ ನನಗೂ ಗೀತಾರ್ಥವೂ ತಿಳಿದೀತು ಎಂಬ ನಿಶ್ಚಲ ಶ್ರದ್ಧೆಯು ಅವನಿಗಿತ್ತು. ಹೀಗಿರುವಲ್ಲಿ ಶಿಷ್ಯರೆಲ್ಲರೂ ನೆರೆದಿರುವಾಗ ಆ ಸಾಧುಗಳು ಗೀತಾಪಾಠಿಯಾದ ಆ ಶಿಷ್ಯನನ್ನು, ಅಯ್ಯ, ಗೀತೆಯಲ್ಲಿ ಯಾವ ಭಾಗವನ್ನು ಓದುತ್ತಿದ್ದೀಯೇ, ಸ್ವಲ್ಪ ಅರ್ಥವನ್ನು ಹೇಳು ನೋಡೋಣ ಎಂದು ಕೇಳಿದರು. ಶಿಷ್ಯರೆಲ್ಲರೂ ಅವನು ಏನು ಹೇಳುವನೋ ಎಂದು ಕುತೂಹಲದಿಂದ ನೋಡುತ್ತಿದ್ದರು. ಅವನಿಗೆ ಏನೂ ತಿಳಿಯದೆಂಬುದು ನಿಶ್ಚಿತವಾಗಿದ್ದರಿಂದ ಬಾಯಿ ಬಿಟ್ಟರೆ ಸಾಕು, ಅವನ ಬಂಡವಾಳವು ಗೊತ್ತಾಗಿ ಎಲ್ಲರಿಗೂ ವಿನೋದವಾಗುವುದೆಂದು ಅವರ ನಿರೀಕ್ಷಣೆಗಿತ್ತು. ಆದರೆ ಇಷ್ಟು ಹೊತ್ತಿಗೆ ಶಿಷ್ಯನಿಗೆ ಸದ್ಗುರುನಾಥನ ಪೂರ್ಣಾನುಗ್ರಹವಾಗಿ ಬಿಟ್ಟಿತ್ತು. ಅವನು, ಗುರು ಮಹಾರಾಜ, ತಮ್ಮ ದಯೆಯಿದ್ದರೆ ಹೇಳುತ್ತೇನೆ ಎಂದು ಎರಡು ಮೂರು ಶ್ಲೋಕಗಳ ಅಭಿಪ್ರಾಯವನ್ನು ಬಿಡಿಸಿ ಬಿಡಿಸಿ ತೋರಿಸಿಬಿಟ್ಟನು. ಎಲ್ಲರೂ ಅವಾಕ್ಕಾದರು. ಅಷ್ಟೇ ಅಲ್ಲ, ಆ ಶಿಷ್ಯನು ಹೀಗೆ ಗೀತಾರ್ಥ ಪಾರಂಗತನಾಗಿ ಪ್ರಖ್ಯಾತನಾದ ಮೇಲೂ ಮಿಕ್ಕ ಶಿಷ್ಯರುಗಳು ತಮ್ಮ ಹಿಂದಿನ ಭೂಮಿಕೆಯಲ್ಲಿಯೇ ಇರುತ್ತಿದ್ದರು. ಇಲ್ಲಿ ಗುರುಗಳಿಗೆ ಆ ಒಬ್ಬ ಶಿಷ್ಯನಲ್ಲಿ ಯಾವ ಪಕ್ಷಪಾತವೂ ಉಂಟಾಗಿರಲಿಲ್ಲ. ಆಯಾ ಶಿಷ್ಯರು ಕೋರಿದ್ದನ್ನು ಅವರವರಿಗೆ ಅವರು ಅನುಗ್ರಹಿಸುತ್ತಿದ್ದರು. ಭಗವಂತನು ಹಾಗೆಯೇ ಆತನನ್ನು ಯಾರು ಯಾರು ಯಾವ ಯಾವ ಫಲವನ್ನು ಕೋರಿ ಭಜಿಸುವರೋ ಆಯಾ ಫಲವನ್ನು ಅವರಿಗೆ ಕೊಡುತ್ತಿರುವನು. ಯಾರು ಯಾವ ಫಲವನ್ನು ಬಯಸಿ ಕರ್ಮವನ್ನು ಮಾಡುವರೋ ಅವರಿಗೆ ಆ ಫಲವನ್ನು ದೊರಕಿಸುವನು. ಯಾರು ಆರ್ತರಾಗಿ ಭಜಿಸುವರೋ ಅವರ ಆರ್ತಿಯನ್ನು ಪರಿಹರಿಸುವನು. ಯಾರು ಜ್ಞಾನವನ್ನು ಕೋರಿ ಭಜಿಸುವರೋ ಅವರಿಗೆ ಜ್ಞಾನವನ್ನು ಅನುಗ್ರಹಿಸುವನು.
ಕರ್ಮವನ್ನು ಫಲವನ್ನು ಸನ್ಯಾಸ ಮಾಡಿ ಯಾರು ಮುಮುಕ್ಷುಗಳಾಗಿ ಭಗವಂತನನ್ನೇ ಭಜಿಸುವರೋ ಅವರಿಗೆ ಮೋಕ್ಷವನ್ನು ಕೊಡುವನು. ಇದರಿಂದ ಭಗವಂತನು ಪಕ್ಷಪಾತಿ ಎಂದಾಗಲಿ, ಸರ್ವಜ್ಞನೂ ಸರ್ವಶಕ್ತನೂ ಅಲ್ಲವೆಂದಾಗಲಿ ಆಗುವುದಿಲ್ಲ. ಎಲ್ಲರನ್ನೂ ಅನುಗ್ರಹಿಸುವುದೇ ಭಗವಂತನ ಸಂಕಲ್ಪವು. ಹಾಗಾದರೆ ಯಾವ ಫಲವೆಂದರೆ ಅದನ್ನು ಅನುಗ್ರಹಿಸಬಲ್ಲ ಸರ್ವಶಕ್ತನಾದ ಭಗವಂತನು ಇರುವಲ್ಲಿ ಎಲ್ಲ ಜೀವರು ಜ್ಞಾನದಿಂದ ಮೋಕ್ಷವನ್ನು ಪಡೆಯುವುದಕ್ಕೆ ಬಯಸಿ ಭಗವಂತನನ್ನೇ ಏತಕ್ಕೆ ಭಜಿಸುವುದಿಲ್ಲ ಎಂದರೆ ಅದಕ್ಕೆ ಕಾರಣ ಇಲ್ಲದೇ ಇಲ್ಲ. ಕರ್ಮಯೋಗಿಗಳಾಗಿ ಚಿತ್ತಶುದ್ಧಿಯನ್ನು ಹೊಂದಿ ಜ್ಞಾನವನ್ನು ಸಂಪಾದಿಸಿಕೊಳ್ಳುವುದು ಬಹಳ ಕಷ್ಟ. ಆ ಫಲವು ಬಹಳ ಕಾಲವಾದ ಬಳಿಕ ಆಗತಕ್ಕದ್ದು. ಆದರೆ ಶಾಸ್ತ್ರದಲ್ಲಿ ಹೇಳಿರುವ ಕರ್ಮಗಳನ್ನು ಆಯಾ ದೇವತೆಗಳನ್ನು ಉದ್ದೇಶಿಸಿ ಮಾಡುವುದರಿಂದ ಬಹು ಬೇಗನೆ ಫಲವಾಗುತ್ತದೆ. ಬೇಗನೆ ಆಗುವ ಫಲವನ್ನು ಬಯಸುವುದು ಜೀವರಿಗೆ ಸ್ವಾಭಾವಿಕವಾಗಿರುತ್ತದೆ. ಆದ್ದರಿಂದ ಆಯಾ ವರ್ಣಾಶ್ರಮ ಕರ್ಮವನ್ನು ಮಾಡಿ ಆಯಾ ಕರ್ಮದ ಫಲವನ್ನು ಬೇಗನೆ ಪಡೆಯುವುದಕ್ಕೆ ಬಲು ಮಂದಿ ಹವಣಿಸುತ್ತಾರೆ. ಇಷ್ಟೇಕೆ, ಶಾಸ್ತ್ರದಲ್ಲಿ ಶ್ರದ್ಧೆಯಿಲ್ಲದೆ ಕಾಲಾಂತರದಲ್ಲಿ ಲೋಕಾಂತರದಲ್ಲಿ ಆಗುವ ಸ್ವರ್ಗಾದಿ ಫಲಗಳನ್ನು ಕಡೆಗಣಿಸಿ ವರ್ಣಾಶ್ರಮ ಧರ್ಮಗಳನ್ನೂ ಕೈಬಿಟ್ಟು ಬೇಸಾಯ, ವ್ಯಾಪಾರ ಮುಂತಾದ ಈ ಲೋಕದಲ್ಲಿಯೇ, ಅಂದರೆ ಇಹ ಲೋಕದಲ್ಲಿಯೇ ಫಲವನ್ನು ಕೊಡುವ ಲೌಕಿಕ ಕರ್ಮಗಳಲ್ಲಿ ನಿರತರಾಗುವವರು ಅವರಿಗಿಂತಲೂ ಹೆಚ್ಚು ಮಂದಿಯಿಲ್ಲವೇ? ಅಥವಾ ನಿಷಿದ್ಧ ಕರ್ಮಗಳನ್ನು ಕೂಡ ಮಾಡಿ ತಮ್ಮ ಕಾಮವನ್ನು ಪೂರ್ತಿ ಮಾಡಿಕೊಳ್ಳುವವರು ಅವರಿಗಿಂತಲೂ ಹೇರಳವಾಗಿ ದೊರೆಯುವುದಿಲ್ಲವೇ? ಇದಕ್ಕೆಲ್ಲ ಕಾರಣವೇನು? ಕ್ಷಿಪ್ರವಾಗಿ ಫಲವನ್ನು ಕೊಡುವ ಕರ್ಮದಲ್ಲಿಯೇ ಜೀವರಿಗೆ ಸ್ವಭಾವ ಪ್ರವೃತ್ತಿಯುಂಟಾಗುತ್ತದೆ. ಆದ್ದರಿಂದ ಮುಮುಕ್ಷುಗಳಿಗಿಂತಲೂ ಕರ್ಮಿಗಳು ಹೆಚ್ಚಿನ ಸಂಖ್ಯೆಯವರು ಇರುವರು ಎಂಬುದು ಆಶ್ಚರ್ಯವಲ್ಲ. ಏಕೆಂದರೆ ಮುಮುಕ್ಷುಗಳಿಗೆ ಮೋಕ್ಷ ಫಲವು ದೊರೆಯುವುದೋ ಇಲ್ಲವೋ ಎಂಬ ಅನುಮಾನವೇ ಹಲವರಲ್ಲಿರುತ್ತದೆ. ಆದರೆ ಇಹಲೋಕದಲ್ಲಿ ಮಾಡುವ ಕರ್ಮಗಳು ತತ್ಕ್ಷಣ ಅಲ್ಲಿಯೇ ಅವರ ಕಣ್ಣಿಗೆ ಇಂದ್ರಿಯಗಳಿಗೆ ಗೋಚರವಾಗುವಂತೆ ಫಲ ಕೊಡುವುದರಿಂದ ಸಹಜವಾಗಿ ಅದರಲ್ಲಿ ಆಸಕ್ತಿ ಹೆಚ್ಚು. ಇದು ಜೀವರ ಮನಸ್ಸಿನ ನೈಸರ್ಗಿಕವಾದ ಪ್ರವೃತ್ತಿಯನ್ನೇ ಸೂಚಿಸುತ್ತದೆ ಅಷ್ಟೇ.
ಮುಮುಕ್ಷುಗಳಂತೆ ಕರ್ಮಿಗಳು ಭಗವಂತನ ನಿಯಮವನ್ನೇ ಪಾಲಿಸಿಕೊಂಡು ತಮ್ಮ ತಮ್ಮ ಕರ್ಮಗಳ ಫಲವನ್ನು ಪಡೆಯಬೇಕಾಗಿರುತ್ತದೆ. ಇದನ್ನು ನಾವು ನೆನಪಿನಲ್ಲಿಡಬೇಕು. ಏಕೆಂದರೆ ಯಾರು ವಿಷಯಗಳಲ್ಲಿ ವಿರಕ್ತರಾಗಿ ಮುಮುಕ್ಷುಗಳಾಗಿ ಕರ್ಮಯೋಗದಿಂದ ಭಗವಂತನನ್ನು ಆರಾಧಿಸುವರೋ, ಯಾರು ಸನ್ಯಾಸಿಗಳಾಗಿ ನಿತ್ಯವೂ ಭಗವಂತನ ಚಿಂತನೆಯಿಂದಲೇ ಜೀವನವನ್ನು ಸಾಗಿಸುತ್ತಿರುವರೋ ಅವರಿಗೆ ಮೋಕ್ಷವನ್ನು ಕೊಡುವನು ಎಂಬುದು ಭಗವಂತನ ಭಗವಂತನ ಸಂಕಲ್ಪವಾಗಿರುವಂತೆಯೇ ಆಯಾ ವರ್ಣಾಶ್ರಮ ಕರ್ಮವನ್ನು ಮಾಡಿದರೆ ಆಯಾ ಕರ್ಮ ಫಲವನ್ನು ಕೊಡುವೆನು ಎಂಬುದು ಆತನ ಸಂಕಲ್ಪವಾಗಿರುತ್ತದೆ. ಅಭ್ಯುದಯವು ನಿಶ್ರೇಯಸವು ಆತನ ಅಪ್ಪಣೆಯಿಂದಲೇ ಅಧಿಕಾರಿಗಳಿಗೆ ದೊರೆಯಬೇಕಾಗಿರುತ್ತದೆ. ಚಾತುರ್ವರ್ಣ್ಯವನ್ನು ಭಗವಂತನೇ ಸೃಷ್ಟಿ ಮಾಡಿರುತ್ತಾನೆ. ಸತ್ವ, ರಜಸ್ಸು, ತಮಸ್ಸು ಎಂಬ ಗುಣಗಳಲ್ಲಿ ಯಾವನಿಗೆ ಯಾವುದು ಪ್ರಧಾನವಾಗಿರುವುದು ಅವನಿಗೆ ತಕ್ಕ ಆಯಾ ಕರ್ಮಗಳನ್ನು ಶಾಸ್ತ್ರದಲ್ಲಿ ವಿಧಿಸಿರುತ್ತಾನೆ. ಉದಾಹರಣೆಗೆ, ಸತ್ವ ಪ್ರಧಾನನಾದ ಜೀವನಿಗೆ ಶಾಂತಿ, ದಾಂತಿ ಮುಂತಾದವುಗಳು ಕರ್ಮಗಳು. ಸತ್ವ ಮಿಶ್ರಿತ ರಜಃ ಪ್ರಧಾನನಾದವನಿಗೆ, ಅಂದರೆ ಕ್ಷತ್ರಿಯನಾದವನಿಗೆ ಶೌರ್ಯ, ತೇಜಸ್ಸು ಮುಂತಾದವು ಕರ್ಮಗಳು. ಇನ್ನು ತಮೋ ಮಿಶ್ರಿತ ರಜಃ ಪ್ರಧಾನನಾದವನಿಗೆ ಕೃಷಿ ಆದಿ ಕೃಷಿ ಉದ್ಯೋಗ, ಕೃಷಿ ಅಥವಾ ಆ ಯಾವುದೇ ರೀತಿಯಾದಂತಹ ಔದ್ಯೋಗಿಕ ಕಾರ್ಯಗಳು, ವ್ಯಾಪಾರ ವಹಿವಾಟು ಇವುಗಳು ವೈಶ್ಯನಾದ ಆತನಿಗೆ ಕರ್ಮಗಳು. ಇನ್ನು ರಜೋಮಿಶ್ರಿತ ಪ್ರಧಾನನಾದವನಿಗೆ ಶುಶ್ರೂಷೆಯು ಕರ್ಮ. ಆದ್ದರಿಂದಲೇ ಆತನನ್ನು ಶೂದ್ರನೆಂದು ಹೇಳುತ್ತಾರೆ. ಇಲ್ಲಿ ಶೂದ್ರನೆಂದ ಮಾತ್ರಕ್ಕೆ ಕನಿಷ್ಠವೆಂದು ಅರ್ಥವಲ್ಲ. ಯಾರಿಗೆ ತಾನು ತನ್ನ ಸೇವೆಯನ್ನು ನೀಡಿ ಆ ಸೇವೆಗೆ ತಕ್ಕ ಫಲವನ್ನು ಪಡೆದು ಜೀವಿಸಬೇಕು, ಬೇರೆ ವಿಚಾರಗಳಲ್ಲಿ ಆಸಕ್ತಿ ಇಲ್ಲವೋ, ಯಾರು ಉದ್ಯೋಗ ನಿರತರಾಗಿ ಇತರ ಸಮ ಇತರ ಸಂಸ್ಥೆಗಳಿಗೆ ಅಥವಾ ವ್ಯಕ್ತಿಗಳಿಗೆ ತಮ್ಮ ಸೇವೆಯನ್ನು ಸಲ್ಲಿಸಿ ಆ ಸೇವೆಗೆ ತಕ್ಕ ಪ್ರತಿಫಲವನ್ನು ಪಡೆಯುತ್ತಾರೋ ಆ ರೀತಿಯಾದ ರಜೋಮಿಶ್ರಿತ ಮನಃಪ್ರಧಾನ ರಜೋಮಿಶ್ರಿತ ತಮಃ ಪ್ರಧಾನನಾದವನಿಗೆ, ತಮಸ್ಸೆ ಪ್ರಧಾನವಾಗಿರುವವನಿಗೆ ಈ ರೀತಿಯಾದ ಶುಶ್ರೂಷೆ ಆತನ ಕರ್ಮವಾಗಿರುತ್ತದೆ. ಹೀಗೆ ಮನುಷ್ಯರಿಗೆ ಬೇರೆ ಬೇರೆಯ ಕರ್ಮಗಳನ್ನು ವಿಧಾನ ಮಾಡಿ ಆಯಾ ಕರ್ಮಗಳಿಗೆ ಆಯಾ ಫಲಗಳನ್ನು ಗೊತ್ತು ಮಾಡಿ ಕೊಡುತ್ತಿರುವವನು ನಿಜವಾಗಿ ಭಗವಂತನೇ. ಆದರೆ ಭಗವಂತನ ಜನ್ಮವು ಹೇಗೆ ಮಾಯಾ ವ್ಯವಹಾರದಿಂದ ಆದದ್ದೋ ಅದರಂತೆ ಆತನ ಈ ಕರ್ಮ ಫಲ ವಿಭಾಗವು ಮಾಯಿಕವೇ ಹೊರತು ಪರಮಾರ್ಥ ಅಲ್ಲ ಎಂಬುದು ಇಲ್ಲಿಯೂ ನೆನಪಿನಲ್ಲಿಡಬೇಕು. ಆದ್ದರಿಂದ ಬೇರೆ ಬೇರೆಯವರಿಗೆ ಬೇರೆ ಬೇರೆಯ ಕರ್ಮಗಳನ್ನು ಗೊತ್ತು ಮಾಡಿದನು ಎಂಬ ಕಾರಣದಿಂದ ಭಗವಂತನಿಗೆ ಆ ವಿಧಾನದ ಫಲವಾಗಿ ಜೀವರುಗಳಂತೆ ಜನ್ಮಗ್ರಹಣವಾಗಲಾರದು. ಅಂದರೆ ಭಗವಂತನು ತಾನೇ ಸೃಷ್ಟಿಸಿರುವ ಮನುಷ್ಯರ ನಡುವೆ ಭೇದ ಭಾವವನ್ನು ಎಣಿಸಿ ಆ ಕಾರಣದಿಂದಾಗಿ ಆತನನ್ನು ಸುತ್ತು ಯಾವ ಕರ್ಮವೂ ಸುತ್ತಿಕೊಳ್ಳುವುದಿಲ್ಲ ಹಾಗೂ ಅದಕ್ಕಾಗಿ ಆತ ಜನ್ಮವೆತ್ತುವುದೂ ಇಲ್ಲ. ಈ ಕರ್ಮವನ್ನು ಮಾಡಿರುವೆನಾದ್ದರಿಂದ ಇದರ ಫಲವು ನನಗಾಗಬೇಕು ಎಂಬ ಇಚ್ಛೆಯೇ ಆತನಿಗೆ ಇರುವುದಿಲ್ಲ. ಆದ್ದರಿಂದ ಭಗವಂತನು ಮಾಡುವ ಯಾವ ಕರ್ಮವೂ ಅವನಿಗೆ ಬಂಧಕವಾಗಲಾರದು. ಪರಮಾತ್ಮನ ಕರ್ಮಗಳು ಅವನಿಗೆ ಬಂಧಕವಲ್ಲ ಎಂಬ ಜ್ಞಾನವು ಯಾವ ಯಾವನಿಗೆ ಉಂಟಾಗುವುದೋ ಅವನು ಕೂಡಲೇ ಕರ್ಮ ಬಂಧದಿಂದ ಮುಕ್ತನಾಗುವನು. ಏಕೆಂದರೆ ಕರ್ಮವು ಬಂಧಕವಾಗುವುದಕ್ಕೆ ಕರ್ಮ ಸಂಘ, ಫಲದ ಆಸೆ ಇವೆರಡೇ ಮುಖ್ಯ ಕಾರಣಗಳಾಗಿರುತ್ತವೆ. ಯಾವನು ನಿತ್ಯ ಮುಕ್ತನಾದ ಪರಮಾತ್ಮನೇ ನನ್ನ ಆತ್ಮನು ಎಂಬ ಜ್ಞಾನವನ್ನು ಸಂಪಾದಿಸಿಕೊಳ್ಳುವನೋ ಅವನಿಗೆ ನನಗೆ ಪರಮಾರ್ಥವಾಗಿ ಯಾವ ಕರ್ಮವೂ ಇರುವುದಿಲ್ಲ, ನನಗೆ ಯಾವ ಕರ್ಮ ಫಲದ ಆಸೆಯೂ ಇಲ್ಲ ಎಂದೇ ನಿಶ್ಚಯವಾಗಿರುವುದರಿಂದ ಕರ್ಮದಿಂದ ಬಂಧಕವಾಗುವುದಕ್ಕೆ ಕಾರಣವಿರುವುದಿಲ್ಲ. ಯಾರು ಯಾರಿಗೆ ಜ್ಞಾನವಾಗುವುದೋ ಅವರವರಿಗೆ ಪರಮಾತ್ಮ ಭಾವ ಉಂಟಾಗುವುದು. ಯಾರು ಯಾರಿಗೆ ಪರಮಾತ್ಮ ಭಾವ ಉಂಟಾಗುವುದೋ ಅವರವರು ಕರ್ಮ ಬಂಧದಿಂದ ಬಿಡುಗಡೆಯಾಗುವರು. ಭಗವಂತನು ಇಂತಹ ನಿತ್ಯ ಮುಕ್ತನು. ಹೀಗಿರುವಲ್ಲಿ ಆತನಿಗೆ ಜೀವರಂತೆ ಜನ್ಮ ಕರ್ಮಗಳು ಉಂಟೆಂದು ಭಾವಿಸುವುದು ಎಂಥ ಮೂರ್ಖತನವು! ಇಲ್ಲಿಗೆ ಅರ್ಜುನನ ಪ್ರಶ್ನೆಗೆ ಒಂದು ಉತ್ತರವನ್ನು ಪೂರ್ತಿಯಾಗಿ ಕೊಟ್ಟಂತೆ ಆಯಿತು. ಅರ್ಜುನನು ಭಗವಂತನನ್ನು ನೀನು ಈಚೆಗೆ ಹುಟ್ಟಿದ್ದೀಯೇ, ವಿವಸ್ವಂತನು ಹಿಂದೆ ಹುಟ್ಟಿದ್ದನು, ಹೀಗಿರುವಲ್ಲಿ ಈ ಅಧ್ಯಾತ್ಮ ಯೋಗವನ್ನು ಆತನಿಗೆ ನೀನೇ ಉಪದೇಶ ಮಾಡಿದೆ ಎಂದು ಹೇಗೆ ಅರಿತುಕೊಳ್ಳಲಿ ಎಂದು ಕೇಳಿದ್ದನು.
ಭಗವಂತನು ನನಗೆ ವಾಸ್ತವವಾದ ಜನ್ಮವಾಗಲಿ ಕರ್ಮವಾಗಲಿ ಇಲ್ಲವೇ ಇಲ್ಲ. ಆದರೆ ಮಾಯಿಕವಾದ ಜನ್ಮ ಕರ್ಮಗಳು ನನಗೆ ಉಂಟು. ಆ ಮಾಯೆಯು ನನ್ನ ವಶವಾಗಿರುವುದರಿಂದ ನಾನು ಮಾಡುವ ಶರೀರ ಗ್ರಹಣವಾಗಲಿ ಕರ್ಮಗಳಾಗಲಿ ಎಂದಿಗೂ ನನಗೆ ಬಂಧಕವಾಗುವುದಿಲ್ಲ. ಇಷ್ಟೇ ಅಲ್ಲ, ನಾನೇ ಸರ್ವರಿಗೂ ಆತ್ಮನಾಗಿರುವುದರಿಂದ ನನ್ನ ಜನ್ಮ ಕರ್ಮಗಳ ಪರಮಾರ್ಥವನ್ನು ಅರಿತುಕೊಂಡವನು ಮುಕ್ತನಾಗುತ್ತಾನೆ. ಹೀಗೆ ಸರ್ವ ಸ್ವತಂತ್ರನು ಸರ್ವಜ್ಞನೂ ಆಗಿರುವುದರಿಂದ ನನಗೆ ಹಿಂದೆ ನಾನು ಸೃಷ್ಟಿಸಿಕೊಂಡ ಶರೀರಗಳ ನೆನಪು, ನಾನು ಆ ಶರೀರಗಳಿಂದ ಮಾಡಿದ ಕಾರ್ಯಗಳ ನೆನಪು ಇದೆ. ಆದರೆ ನನ್ನಂತೆ ನಿನಗೂ ಅನೇಕ ಜನ್ಮಗಳಾಗಿದ್ದರೂ ನಿನ್ನ ತಿಳುವಳಿಕೆಯು ಧರ್ಮ ಅಧರ್ಮಗಳಿಂದ ಮರೆಯಾಗಿ ಬಿಟ್ಟಿರುವುದರಿಂದ ಆ ಜನ್ಮಗಳ ನೆನಪಾಗಲಿ, ಅವುಗಳಲ್ಲಿ ನೀನು ಮಾಡಿರುವ ಕರ್ಮಗಳ ನೆನಪಾಗಲಿ ನಿನಗೆ ಇಲ್ಲವೇ ಇಲ್ಲ. ನಿನಗೆ ಅವ ಕರ್ಮಗಳ ನೆನಪು ಇಲ್ಲದಂತಾಗಿದೆ ಎಂದು ಉತ್ತರ ಕೊಟ್ಟಿರುತ್ತಾನೆ. ಈ ರೀತಿಯಾಗಿ ಭಗವಂತನು ಸ್ವಯಂ ಅರಿವಿನಿಂದಲೇ ಜನ್ಮಗಳನ್ನು ಸ್ವೀಕರಿಸುವಂತೆ ಸಾಧಾರಣ ಕರ್ಮಿಯು ತನ್ನ ಕರ್ಮ ಸಂಬಂಧವಾಗಿ ಬಲವಂತದಿಂದ ಜನ್ಮಗಳನ್ನು ಸ್ವೀಕರಿಸುವುದರಿಂದ ಭಗವಂತನಿಗೆ ಎಲ್ಲ ಜನ್ಮಗಳ ಅರಿವಿದ್ದಂತೆ ಸಾಧಾರಣ ಕರ್ಮಿಗೆ ಅವುಗಳ ಅರಿವು ಇರುವುದಿಲ್ಲ. ಪರಮೇಶ್ವರನ ಕರ್ಮಗಳು ಆತನಿಗೆ ಬಂಧಕವಾಗುವುದಿಲ್ಲ. ಆದರೆ ನಮ್ಮ ಕರ್ಮಗಳ ಮಟ್ ನಮ್ಮ ಕರ್ಮಗಳು ನಮ್ಮ ಮಟ್ಟಿಗೆ ಬಂಧಕವಾಗುವವಲ್ಲವೇ? ಇದೇಕೆ? ಈ ಪ್ರಶ್ನೆಗೂ ಉತ್ತರವು ಮೇಲಿನ ಉತ್ತರದಲ್ಲೇ ಗರ್ಭೀಕೃತವಾಗಿದೆ. ಪರಮೇಶ್ವರನ ಜ್ಞಾನವು ವಿಶಾಲವಾಗಿದೆ. ಅದು ಕಾಲ ದೇಶಗಳಿಂದ ಕಟ್ಟು ಒಡೆದಿಲ್ಲ. ಆ ಜ್ಞಾನದಿಂದ ಆತನಿಗೆ ಸ್ವಾಭಾವಿಕವಾಗಿರುವ ಸರ್ವಶಕ್ತಿತ್ವವು ಪ್ರಕಟೀಕೃತವಾಗುತ್ತದೆ. ಆತನ ಪ್ರೇಮಕ್ಕೆ ಹೊರಚ್ಚಾಗಿರುವವರು ಯಾರೊಬ್ಬರೂ ಇಲ್ಲ. ಎಲ್ಲರಿಗೂ ಸುಖವಾಗಲಿ, ಎಲ್ಲರಿಗೂ ಅವರವರ ಕರ್ಮಕ್ಕೆ ತಕ್ಕಂತೆ ಫಲವಾಗಲಿ ಎಂಬ ಸತ್ಸಂಕಲ್ಪ ಭಗವಂತನದು. ಆತನು ಯಾರನ್ನೂ ದ್ವೇಷಿಸುವುದಿಲ್ಲ, ಯಾವುದೊಂದನ್ನು ತನಗೊಬ್ಬನಿಗೆ ಆಗಬೇಕೆಂದು ಬಯಸುವುದೂ ಇಲ್ಲ.
ಆದರೆ ನಮಗೆ ಹಾಗಿಲ್ಲ. ನಮ್ಮ ಜ್ಞಾನವು ಸಂಕುಚಿತವಾಗಿದೆ, ಕಾಲ ದೇಶಗಳ ಅಳತೆಗೆ ಸಿಕ್ಕಿರುತ್ತದೆ. ಈ ಜ್ಞಾನವು ವಾಸ್ತವದಲ್ಲಿ ಅಜ್ಞಾನವೇ. ಏಕೆಂದರೆ ನಮ್ಮ ಆತ್ಮನೇ ಆಗಿ ಸರ್ವಜ್ಞನು, ಸರ್ವಶಕ್ತನು, ನಿತ್ಯ ಶುದ್ಧ ಬುದ್ಧ ಮುಕ್ತನೂ ಆಗಿರುವ ಪರಮೇಶ್ವರನನ್ನು ಮರೆಸಿರುವುದು ಈ ನಮ್ಮ ಅಜ್ಞಾನವೇ. ಈ ಅಜ್ಞಾನದಿಂದಲೇ ನಮಗೆ ನಮ್ಮ ನಮ್ಮ ಶರೀರದಳತೆಯ ಕ್ಷೇತ್ರದಲ್ಲಿ ಉತ್ಕಟವಾದ, ಅಂದರೆ ನಮ್ಮ ದೇಹದಲ್ಲಿ ಉತ್ಕಟವಾದ ಪ್ರೇಮ ಉಂಟಾಗಿದೆ. ಆ ಶರೀರಕ್ಕೆ ಸಂಬಂಧಪಟ್ಟವರು ನಮಗೆ ಪ್ರಿಯರು, ಆ ಶರೀರಕ್ಕೆ ವಿರೋಧಿಗಳು ಅಪ್ರಿಯರು. ಈ ಪ್ರಿಯ ಅಪ್ರಿಯ ಭಾವನೆಯಿಂದ ನಮಗೆ ರಾಗ, ದ್ವೇಷ, ಭಯಗಳು ಸ್ವಭಾವವಾಗಿ ಉಂಟಾಗಿ ಬಿಟ್ಟಿರುತ್ತವೆ. ಆದ್ದರಿಂದ ನಮ್ಮ ಆತ್ಮನಾದ ಭಗವಂತನಿಗೆ ಕರ್ಮ ಫಲದಲ್ಲಿ ಆಸೆಯಿಲ್ಲ, ಆದ್ದರಿಂದಲೇ ಕರ್ಮದ ಅಂಟಿಲ್ಲ ಎಂಬ ನಿಶ್ಚಯ ಜ್ಞಾನವು ಒದಗಿಸಿದ ಹೊರತು ನಮ್ಮ ಅಜ್ಞಾನಾಂಧಕಾರವಾಗಲಿ ಅದರಲ್ಲಿ ತೋರುತ್ತಿರುವ ಅನರ್ಥಗಳಾಗಲಿ ನಮಗೆ ತಪ್ಪುವ ಹಾಗಿಲ್ಲ. ಆದ್ದರಿಂದ ನಾವು ಈಗಿನ ನಮ್ಮ ಸ್ಥಿತಿಯಲ್ಲಿ ನಾವು ಕರ್ತೃಗಳು, ಕರ್ಮ ಫಲವು ನಮಗೆ ಆಗುವುದು ಎಂಬ ತಿಳುವಳಿಕೆ ಇರುವ ಈ ಅವಸ್ಥೆಯಲ್ಲಿ ಏನು ಮಾಡಬೇಕು? ಯಾವ ರೀತಿ ನಡೆಯುವುದಕ್ಕೆ ಪ್ರಾರಂಭಿಸಿದರೆ ಮುಂದೆ ಒಂದಾನೊಂದು ಕಾಲಕ್ಕಾದರೂ ಮೇಲೆ ಹೇಳಿದ ಉತ್ತಮ ಜ್ಞಾನವನ್ನು ಸಂಪಾದಿಸಿಕೊಳ್ಳಬಹುದು. ಹಿಂದೆ ಮುಮುಕ್ಷುಗಳಾದವರು ಆತ್ಮನು ಕರ್ತನಲ್ಲ, ನನಗೆ ಕರ್ಮ ಫಲದ ಬಯಕೆಯಿಲ್ಲ ಎಂಬ ಭಾವನೆಯಿಂದಲೇ ಕರ್ಮವನ್ನು ಮಾಡಿರುತ್ತಾರೆ. ಕರ್ಮವನ್ನು ಬಿಟ್ಟರೆ ಅಷ್ಟು ಮಾತ್ರದಿಂದ ಕರ್ಮದ ಅಂಟು ನಮಗೆ ಆಗದೇ ಇರುವುದೂ ಇಲ್ಲ. ಕರ್ಮವೆಂದರೆ ಏನು? ಕರ್ಮ ಕರ್ಮವನ್ನು ಮಾಡದೇ ಇರುವುದು ಎಂಬುದು ಯಾವುದು? ವಿಕರ್ಮ ಅಂದರೆ ಮಾಡಬಾರದ ಕರ್ಮ ಎಂದರೆ ಯಾವುದು? ಇದು ಯಾವುದು ನಮಗೆ ಈಗ ತಿಳಿಯುವಂತೆ ಇಲ್ಲ. ಕರ್ಮ ಅಕರ್ಮ ಜ್ಞಾನವಿಲ್ಲದೆ ಸುಮ್ಮನೆ ಕರ್ಮವನ್ನು ಬಿಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ನಾವು ಅದನ್ನು ಅರಿತುಕೊಳ್ಳುವವರೆಗೆ ಪರಮೇಶ್ವರ ಪ್ರೀತಿಯಾಗಲೆಂದು ಕರ್ಮವನ್ನು ಮಾಡುತ್ತಿರುವುದೊಂದೇ ಸರಿಯಾದ ಮಾರ್ಗವು.
ಯಾವನಿಗೆ ಈ ಕರ್ಮವು ನನ್ನದು, ಈ ಕರ್ಮದ ಫಲವು ನನಗೆ ಆಗಬೇಕು ಎಂಬ ಉತ್ಕಟವಾದ ಇಚ್ಛೆ ಇರುವುದು, ಅವನು ಬದ್ಧನಾಗುವುದು ನಿಶ್ಚಯ. ಆದರೆ ಪರಮೇಶ್ವರನ ದಾಸನು ನಾನು, ಆತನ ಪ್ರೀತ್ಯರ್ಥವಾಗಿ ಮಾಡುವ ಕರ್ಮವಿದು. ಈ ಕರ್ಮದ ಒಳ್ಳೆಯ ಫಲವಾಗಲಿ ಕೆಟ್ಟ ಫಲವಾಗಲಿ ನನಗೆ ಬೇಕಿರುವುದಿಲ್ಲ. ಈಶ್ವರನ ಅಪ್ಪಣೆಯಂತೆ ನಡೆಯುವವನು ನಾನು. ಆತನ ಇಷ್ಟವು ಶಾಸ್ತ್ರೀಯ ಕರ್ಮವನ್ನು ನಾನು ಮಾಡಬೇಕೆಂಬುದು. ಇಷ್ಟು ಕಾರಣದಿಂದಲೇ, ಅಂದರೆ ಇದು ಭಗವಂತನ ಇಚ್ಛೆ ಎಂಬ ಕಾರಣದಿಂದಲೇ ಈ ಕರ್ಮವನ್ನು ಕರ್ತವ್ಯ ಭಾವದಿಂದ ಮಾಡುವೆನು. ಇದು ಆತನ ಪೂಜೆಯಾಗಲಿ ಎಂಬ ಶುಭ ಸಂಕಲ್ಪವು ಯಾವನ ಚಿತ್ತದಲ್ಲಿ ಮೂಡುವುದೋ ಆತನನ್ನು ಆ ಭಗವಂತನೇ ಸರಿಯಾದ ಮಾರ್ಗಕ್ಕೆ ಒಯ್ಯುವನು. ಜ್ಞಾನಿಗಳ ತತ್ವ ದೃಷ್ಟಿಯನ್ನು ಅನುಗ್ರಹಿಸುವನು. ಕೊನೆಗೆ ತನ್ನ ತಾದಾತ್ಮ್ಯವನ್ನು ಅನುಗ್ರಹಿಸುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.